ಈ ಎಲ್ಲ ಹಗರಣಗಳ ವಿಚಾರಗಳ ನಡುವೆ ಇವತ್ತು ಡಿಸಿಎಂ DK Shivakumar ತಮ್ಮ ವಿರುದ್ಧದ ಆದಾಯ ಮೀರಿ ಆಸ್ತಿ ಗಳಿಕೆ ಕೇಸ್ನ ವಿಚಾರಣೆಯನ್ನು ಎದುರಿಸಿದ್ರು. ಅಂದ್ರೆ ಲೋಕಾಯುಕ್ತದಲ್ಲಿ ವಿರೋಧ ಪಕ್ಷದವರು ಹೇಳ್ತಾ ಇರುವಂತದ್ದೇ ಈ ಲೋಕಾಯುಕ್ತ ತನಿಖೆ ಅನ್ನುವಂಥದ್ದೇ ಈ ಕೇಸ್ ಮುಚ್ಚಾಕುವಂತ ಪ್ರಯತ್ನ, ಸಿಬಿಐನಿಂದ ಲೋಕಾಯುಕ್ತ ಕೊಟ್ಟಿದ್ದೊಂದು ನಾಟಕ ಅಂತ ಅವ್ರು ಏನು ಆರೋಪ ಇತ್ತು. ಅದ್ರ ನಡುವೆನೆ ಇವತ್ತು DK Shivakumar ಅವರು ವಿಚಾರಣೆಯನ್ನ ಸತತ 2 ಗಂಟೆಗಳ ಕಾಲ ಎದುರಿಸಿದ್ದಾರೆ. ಹಾಗಾದ್ರೆ ಏನ್ ಕೇಸ್ ಇದು, ಯಾವ ರೀತಿಯಾಗಿ ಇವತ್ತು ವಿಚಾರಣೆ ನಡೆದಿದೆ, ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬೋಣ.
ಆದಾಯ ಮೀರಿ ಆಸ್ತಿ ಗಳಿಕೆ ಕೇಸ್ನಲ್ಲಿ ಡಿಕೆ ವಿಚಾರಣೆ. ವಾಲ್ಮೀಕಿ ಹಗರಣದಲ್ಲಿ ಸಚಿವರ ತಲೆದಂಡವಾಗಿದೆ. ಮೂಡ ಹಗರಣ ಸಿಎಂ ಕುತ್ತಿಗೆಗೆ ಬಂದು ನಿಂತಿದೆ. ಸರ್ಕಾರದ ಸಾಲು ಸಾಲು ಹಗರಣಗಳು ವಿಪಕ್ಷಕ್ಕೆ ಅಸ್ತ್ರವಾಗಿದೆ. ಇಂಥ ಸಂದರ್ಭದಲ್ಲೇ ಆದಾಯ ಮೀರಿದ ಆಸ್ತಿ ಗಳಿಕೆ ಕೇಸ್ನಲ್ಲಿ ಡಿಸಿಎಂ DK Shivakumar ಇವತ್ತು ಲೋಕಾಯುಕ್ತ ವಿಚಾರಣೆ ಎದುರಿಸಿದರು. ಸತತ 2 ಗಂಟೆಗಳ ಕಾಲ ಲೋಕಾಯುಕ್ತ ಅಧಿಕಾರಿಗಳು DK Shivakumar ಅವರಿಗೆ ಪ್ರಶ್ನೆ ಕೇಳಿ ಹೇಳಿಕೆ ದಾಖಲಿಸಿಕೊಂಡ್ರು. ವಿಚಾರಣೆ ಬಳಿಕ ಮಾತನಾಡಿದ ಡಿಸಿಎಂ DK Shivakumar, ಅಧಿಕಾರಿಗಳು ಹಲವು ಪ್ರಶ್ನೆ ಕೇಳಿದ್ರು, ಉತ್ತರ ಕೊಟ್ಟಿದ್ದೇನೆ ಅಂದ್ರು. ಲೋಕಾಯುಕ್ತ ಪೊಲೀಸರಿಗಿಂತ ಸಿಬಿಐ ಅಧಿಕಾರಿಗಳೇ ಪರವಾಗಿಲ್ಲ, ಇವರು ಏನೇನು ಪ್ರಶ್ನೆ ಕೇಳಿ ಹಿಂಸೆ ಕೊಡ್ತಿದ್ದಾರೆ ಅಂತ ಆರೋಪಿಸಿದ್ರು.
ಉತ್ತರ ಎಲ್ಲ ಕೊಟ್ಟಿದ್ದೀನಿ. ಇನ್ನು ದಾಖಲೆಗಳು ಕೆಲವರು ಕೇಳಿದ್ದಾರೆ, ಅದನ್ನು ಬಟ್ ಒಂದೇನಪ್ಪ ಅಂದರೆ ಇವ್ರಿಗಿಂತ CBIನವರೇ ಪರವಾಗಿಲ್ಲ. ಇವರು ಅಷ್ಟೊಂದು ಪ್ರಶ್ನೆಗಳು ಬೇರೆ ಬೇರೆ ವಿಚಿತ್ರ ಎಲ್ಲ ಕೇಳ್ತಾ ಇದ್ದಾರೆ. CBIನವ್ರು ಇನ್ನೂ ನನಗೇನು ಕೇಳೇ ಇಲ್ಲ, ಒಂದಿನನೂ ಕರೀಲಿಲ್ಲ. ಇವರು ಆಲೇ ಕರೆದು ಬೇರೆ ಹಿಂಸೆ ಕೊಡ್ತಾವ್ರೆ.
ಸಿಬಿಐನವರೇ ಪರವಾಗಿಲ್ಲ ಅಂತ ಡಿಕೆ ಹೇಳ್ತಿರೋದಕ್ಕೂ ಕಾರಣ ಇದೆ. ಅದೇನು ಅನ್ನೋದನ್ನ ಕೇಳಿದ್ರೆ ಈ ಕೇಸ್ ಏನು, ವಿಚಾರಣೆಗೆ ಡಿಕೆ ಯಾಕೆ ಬಂದಿದ್ರು ಅನ್ನೋದು ಗೊತ್ತಾಗಲಿದೆ. ವಿಷಯ ಅಂದ್ರೆ DK Shivakumar ವಿರುದ್ಧ 2013ರಿಂದ 2018ರವರೆಗೆ ಅಕ್ರಮ ಆಸ್ತಿ ಗಳಿಕೆ ಆರೋಪ ಇದೆ. ಇದೇ ಪ್ರಕರಣವನ್ನ ಸಿಬಿಐ ಅಧಿಕಾರಿಗಳು ತನಿಖೆ ಮಾಡ್ತಿದ್ರು. ಆದ್ರೆ ಸಿಬಿಐ ತನಿಖೆಗೆ ನೀಡಿದ್ದ ಅನುಮತಿಯನ್ನ ಸರ್ಕಾರ ಹಿಂಪಡೆದಿತ್ತು. ಲೋಕಾಯುಕ್ತರೇ ತನಿಖೆ ನಡೆಸುವಂತೆ ರಾಜ್ಯ ಸರ್ಕಾರ ಆದೇಶ ಮಾಡಿತ್ತು. ಹೀಗಾಗಿ ಎಫ್ಐಆರ್ ದಾಖಲಿಸಿಕೊಂಡಿದ್ದ ಲೋಕಾಯುಕ್ತರು ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಜಾರಿ ಮಾಡಿದರು. ಅದರಂತೆ ವಿಚಾರಣೆಗೆ ಹಾಜರಾದ ಡಿಕೆ ಅವರನ್ನ ತನಿಖಾಧಿಕಾರಿ ಸತೀಶ್ ಕುಮಾರ್ ವಿಚಾರಣೆ ನಡೆಸಿದ್ದಾರೆ. ಮತ್ತೆ ಹೆಚ್ಚಿನ ವಿಚಾರಣೆಗಾಗಿ ನೋಟಿಸ್ ನೀಡೋದಾಗಿ ಹೇಳಿದ್ದಾರೆ. ಶಿವಪ್ರಸಾದ್, TV9, Bengaluru.